ಸ್ನೇಹಿತರೆ, ಇವಾಗ ನಾನು ನಿಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂದ್ರೆ, ದರ್ಶನ್ ಅವರು ಇರ್ತಕ್ಕಂಥ ಸ್ಟೇಷನ್ನು ಅನ್ನಪೂರ್ಣೇಶ್ವರಿ ನಗರದಲ್ಲಿ ಇರ್ತಕ್ಕಂಥ ಈ ಒಂದು ಸ್ಟೇಷನ್ ಬಳಿ ನಾನು ನಿಮ್ಮನ್ನ ಕರ್ಕೊಂಡು ಬಂದ್ಬಿಟ್ಟಿದ್ದೀನಿ. ಇವಾಗ ಆಗಲೇ ನೀವು ನೋಡ್ತಾ ಇರಬಹುದು, ಅಭಿಮಾನಿಗಳು ಯಾವ ಮಟ್ಟಿಗೆ ಇಲ್ಲಿ ಮುತ್ಕೊಂಡಿದ್ದಾರೆ ಅನ್ನೋದನ್ನು ಕೂಡ ನೀವು ನೋಡ್ತಾ ಇರಬಹುದು. ಹಾಗೆ ಇಲ್ಲಿ ಅಭಿಮಾನಿಗಳಿಗೆ ಯಾವ ರೀತಿ ಪೊಲೀಸ್ನವ್ರು ಏನೇನು ಮಾಡ್ತಾರೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ ಸ್ವಾಮಿ, ತೋರಿಸ್ತೀನಿ. ಎಸ್, ಅಂದಾಗೆ ನಾನು ಇಲ್ಲಿ ಅಭಿಮಾನಿಗಳನ್ನ ಮಾತಾಡಿಸ್ದೆ. ಅವರೆಲ್ಲರೂ ಕೂಡ ಹೇಳಿದ್ದು ಒಂದೇ, ಇವತ್ತು ಕೋರ್ಟ್ಗೆ ಡಿ ಬಾಸ್ ಅವ್ರನ್ನ ಕರ್ಕೊಂಡು ಹೋಗ್ತಾರೆ, ನಾವು 9 ದಿನಗಳಿಂದ ಡಿ ಬಾಸ್ ಅವ್ರನ್ನ ನೋಡಿಲ್ಲ, ಇವಾಗಲಾದ್ರೂ ನೋಡ್ಬೇಕು. ಕೆಲವರು ಕಣ್ಣೀರು ಹಾಕೋಬಿಟ್ರು, ಡಿ ಬಾಸ್ ಅವ್ರನ್ನ ನೋಡ್ಬೇಕು, ಪಾಪ ಅವ್ರು ಏನನ್ನ ಆಗಿದೆ, ಟಿವಿಲಿ ಏನೆಲ್ಲ ತೋರಿಸ್ತಾ ಇದ್ದಾರೆ, ಅದನ್ನೆಲ್ಲವೂ ಕೂಡ ಸಹಿಸ್ಕೊಳಕ್ ಆಗ್ತಿಲ್ಲ ಅಂತ ಕಣ್ಣೀರು ಹಾಕ್ಬಿಟ್ರು. ಎಸ್, ಇವಾಗ ನೀವು ನೋಡ್ತಾ ಇರಬಹುದು, ಇಲ್ಲಿ ಅಭಿಮಾನಿಗಳು ಸುತ್ತಮುತ್ತ ನೆರೆದಿದ್ದಾರೆ. ಅವರೆಲ್ಲರನ್ನೂ ಕೂಡ ಓಡಿಸುವಂತ ಕೆಲಸವನ್ನು ಕೂಡ ಪೊಲೀಸ್ನವರು ಲಾಠಿಯನ್ನ ಕೈಯಲ್ಲಿ ಹಿಡಿದು ಓಡಿಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅಭಿಮಾನಿಗಳಿಗೆ ನಿಜವಾಗ್ಲೂ ಡಿ ಬಾಸ್ ಅವರು ಒಳಗಡೆ ಇರ್ತಕ್ಕಂಥದ್ದು ಒಂದು ನೋವು, ಈಗ ಅಭಿಮಾನಿಗಳನ್ನ ಪೊಲೀಸ್ನವರು ಚದುರಿಸ್ತಾ ಇರೋದು ಕೂಡ ಇನ್ನೊಂದು ದೊಡ್ಡ ಮಟ್ಟಿಗಿನ ನೋವಾಗಿದೆ. ಎಸ್, ಅಂದಾಗೆ ಇವಾಗ 5 ಗಂಟೆ ಒಳಗಡೆ ಡಿ ಬಾಸ್ ಅವ್ರನ್ನ ಕೋರ್ಟ್ ಕರ್ಕೊಂಡು ಹೋಗ್ಬೇಕು. ಅಭಿಮಾನಿಗಳೆಲ್ಲರೂ ಕೂಡ ಮುತ್ಕೊಂಡಿದ್ದಾರೆ. ಏನಾಗುತ್ತೆ ಅನ್ನೋದನ್ನು ಕೂಡ ನಾನು ಮುಂದೆ ನಿಮಗೆ ತೋರಿಸ್ತಾ ಹೊರಡ್ತೇನೆ.